ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಡೀ ಜಗತ್ತಿನ ಕಣ್ಣೀಗ ಉಕ್ರೇನ್, ರಷ್ಯಾ, ಇಸ್ರೇಲ್, ಪ್ಯಾಲೆಸ್ಟೀನ್ ಮೇಲೆ ನೆಟ್ಟಿರುವಾಗ ಇದ್ದಕ್ಕಿದ್ದ ಹಾಗೆ ಆಗ್ನೇಯ ಏಷ್ಯಾದ ಒಂದು ಮೂಲೆಯಲ್ಲಿ ದೊಡ್ಡದೊಂದು ಯುದ್ಧದ ಕಾರ್ಮೋಡ ಕವಿದಿದೆ. ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ. ಹೌದು, ಶಾಂತಿಗೆ ಹೆಸರುವಾಸಿಯಾಗಿದ್ದ ಈ ಎರಡೂ ದೇಶಗಳ ನಡುವೆ ಈಗ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಥೈಲ್ಯಾಂಡ್ ತನ್ನ ಅತ್ಯಾಧುನಿಕ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳನ್ನ ಗಡಿಗೆ ರವಾನಿಸಿದೆ. ಅಷ್ಟೇ ಅಲ್ಲ, ಕಾಂಬೋಡಿಯಾ ನೆಲದ ಮೇಲೆ ವೈಮಾನಿಕ ದಾಳಿ ನಡೆಸಿದೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡ್ತಿವೆ. ಇದಕ್ಕೆ ಪ್ರತಿಯಾಗಿ ಕಾಂಬೋಡಿಯಾ ಕೂಡ ಸುಮ್ಮನೆ ಕೂತಿಲ್ಲ. B M twenty one multi barrel rocket ಲಾಂಚರ್ಗಳಿಂದ ರಾಕೆಟ್ಗಳ ಮಳೆಯನ್ನೇ ಸುರಿಸಿದೆ. ಗಡಿಯಲ್ಲಿ ಸೈನಿಕರ ನಡುವೆ ಭೀಕರ ಗುಂಡಿನ ಚಕಮಕಿ ನಡೀತಾ ಇದೆ. ಇನ್ನು ಬಿಬಿಸಿ, ರಾಯ್ಟರ್ಸ್, ಸಿಎನ್ಎನ್, ಅಲ್ ಜಜೀರಾ ಜಗತ್ತಿನ ಎಲ್ಲಾ ದೊಡ್ಡ ದೊಡ್ಡ ಮಾಧ್ಯಮ ಸಂಸ್ಥೆಗಳು ಈ ಘಟನೆಯನ್ನ ಕವರ್ ಮಾಡ್ತಿವೆ. ಥೈಲ್ಯಾಂಡ್ ತನ್ನ ಗಡಿಯನ್ನ ಸಂಪೂರ್ಣವಾಗಿ ಮುಚ್ಚಿದೆ. ಕಾಂಬೋಡಿಯಾದಲ್ಲಿರುವ ತನ್ನೆಲ್ಲ ಪ್ರಜೆಗಳಿಗೆ ತಕ್ಷಣ ದೇಶಕ್ಕೆ ವಾಪಸ್ ಬನ್ನಿ, ಇಲ್ಲಿರುವುದು ಸುರಕ್ಷಿತವಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಂದ್ರೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ನೀವೇ ಊಹಿಸಿಕೊಳ್ಳಿ. ಆದರೆ ಈ ಇಡೀ ಯುದ್ಧ, ಈ ಎಫ್ ಸಿಕ್ಸ್ಟೀನ್ ದಾಳಿ, ಈ ರಾಕೆಟ್ಗಳ ಆರ್ಭಟ, ಈ ಗಡಿ ಘರ್ಷಣೆ, ಇದೆಲ್ಲದರ ಹಿಂದೆ ಇರೋದು ಈ ಎರಡು ದೇಶಗಳು ಪ್ರಾಣ ಪಕ್ಕಕ್ಕಿಟ್ಟು ಹೋರಾಡುವುದು ಒಂದು ಪುರಾತನ ಹಿಂದೂ ದೇವಸ್ಥಾನಕ್ಕಾಗಿ ಅಂದ್ರೆ ನೀವು ನಂಬ್ತೀರಾ? ಹೌದು ಸ್ನೇಹಿತರೆ, ನೀವು ಕೇಳ್ತಾ ಇರೋದು ನಿಜ. ಈ ರಕ್ತಪಾತದ ಕೇಂದ್ರ ಬಿಂದು ಒಂದು ಭವ್ಯವಾದ ಶಿವನ ದೇವಾಲಯ. ಏನಿದು ದೇವಸ್ಥಾನದ ಕತೆ? ಯಾಕಾಗಿ ಈ ಶಿವನ ಆಲಯ ಎರಡು ದೇಶಗಳ ನಡುವೆ ದ್ವೇಷದ ಕಿಡಿಯನ್ನ ಹೊತ್ತಿಸ್ತಾಗಿದೆ? ಇದರ ಹಿಂದಿನ ಇತಿಹಾಸವೇನು? ಫ್ರೆಂಚರು ಮಾಡಿದ ಒಂದು ಸಣ್ಣ ತಪ್ಪು ಇವತ್ತು ಯುದ್ಧಕ್ಕೆ ಹೇಗೆ ಕಾರಣವಾಯಿತು? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಪದರ ಪದರವಾಗಿ ಬಿಚ್ಚಿಡೋಣ. ಈ ಕತೆ ಯಾವುದೇ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಕ್ಕಿಂತಲೂ ಕಮ್ಮಿಯಲ್ಲ. ಸೊ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅಲ್ಲೇನು ನಡೀತಿದೆ ಅನ್ನೋದನ್ನ ನೋಡೋಣ. ಥಾಯ್ ಸೇನೆಯ ಪ್ರಕಾರ ಕಾಂಬೋಡಿಯಾದ ಸೈನಿಕರು ಮೊದಲು ಬಿಎಂ ಟ್ವೆಂಟಿ ಒನ್ ರಾಕೆಟ್ಗಳಿಂದ ನಮ್ಮ ನಾಗರಿಕರಿರುವ ಪ್ರದೇಶದ ಮೇಲೆ ದಾಳಿ ಮಾಡಿದ್ರು. ಇದರಲ್ಲಿ ನಮ್ಮ ಮೂವರು ನಾಗರಿಕರು ಮತ್ತು ಇಬ್ಬರು ಸೈನಿಕರು ಗಾಯಗೊಂಡಿದ್ದಾರೆ. ಇದು ಉದ್ದೇಶಪೂರ್ವಕ ದಾಳಿ, ಅದಕ್ಕೆ ನಾವು ಪ್ರತ್ಯುತ್ತರ ನೀಡಿದ್ದೇವೆ ಅಂತ ಥೈಲ್ಯಾಂಡ್ ಹೇಳ್ತಾ ಇದೆ. ಇದೇ ಕಾರಣಕ್ಕೆ ಅವರು ತಮ್ಮ ಆರು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳನ್ನು ಬಳಸಿ ಕಾಂಬೋಡಿಯಾದ ಸೇನಾ ನೆಲೆಗಳ ಮೇಲೆ ಬಾಂಬ್ ದಾಳಿ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಆದರೆ ಕಾಂಬೋಡಿಯಾದ ರಕ್ಷಣಾ ಸಚಿವಾಲಯ ಹೇಳೋದೇ ಬೇರೆ. ಥಾಯ್ ಸೈನಿಕರು ಮೊದಲು ನಮ್ಮ ಮೇಲೆ ಗುಂಡನ್ನ ಹಾರಿಸಿದ್ರು, ನಾವು ಮಾಡಿದ್ದು ಕೇವಲ ಆತ್ಮರಕ್ಷಣೆಗಾಗಿ ಪ್ರತಿದಾಳಿಯಷ್ಟೇ. ಅವರು ಎಫ್ ಸಿಕ್ಸ್ಟೀನ್ ಅಂತಹ ಮಾರಕ ಅಸ್ತ್ರಗಳನ್ನ ಬಳಸಿ ಯುದ್ಧವನ್ನ ದೊಡ್ಡದು ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ ಅಂತ ಕಾಂಬೋಡಿಯಾ ಗುಡುಕ್ತಾಗಿದೆ. ಸ್ನೇಹಿತರೆ, ಈ ಜಗಳದಲ್ಲಿ ಅಮೆರಿಕ ಮತ್ತು ಚೀನಾದ ಪಾತ್ರವೂ ಇದೆ. ಕಾಂಬೋಡಿಯಾ ಚೀನಾದ ಆಪ್ತ ಮಿತ್ರ, ಸಂಪೂರ್ಣವಾಗಿ ಚೀನಾದ ಮೇಲೆ ಅವಲಂಬಿತವಾಗಿದೆ. ಮತ್ತೊಂದೆಡೆ ಥೈಲ್ಯಾಂಡ್ ಅಮೆರಿಕದ ಪ್ರಮುಖ ಪಾಲುದಾರ. ಹಾಗಾಗಿ ಈ ಸಣ್ಣ ಗಡಿ ಸಂಘರ್ಷ ದೊಡ್ಡ ಶಕ್ತಿಗಳ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟರೆ ಇದು ಮತ್ತೊಂದು ದೊಡ್ಡ ಯುದ್ಧಕ್ಕೆ ನಾಂದಿ ಹಾಡಿದರೂ ಅಚ್ಚರಿಗಿಲ್ಲ. ಹಾಗಾದ್ರೆ ಈ ಇಡೀ ವಿವಾದದ ಮೂಲ ಬೇರು ಎಲ್ಲಿದೆ? ಯಾಕೆ ಈ ಎರಡೂ ದೇಶಗಳು ಹೀಗೆ ಹೊಡೆದಾಡ್ತಾ ಇವೆ? ಇದಕ್ಕೆ ಉತ್ತರ ಸಿಗ್ಬೇಕಾದ್ರೆ ನಾವು ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ ಹೋಗ್ಲೇಬೇಕು. ಸ್ನೇಹಿತರೆ, ನಮ್ಮ ದೇಶದಂತೆ ಆಗ್ನೇಯ ಏಷ್ಯಾದ ಬಹುತೇಕ ದೇಶಗಳು ಯುರೋಪಿಯನ್ನರ ವಸಾಹತುಶಾಹಿ ಆಡಳಿತಕ್ಕೆ ತುತ್ತಾಗಿದ್ವು. ಈ ಇಡೀ ಕಿತಾಪತಿಗೆ ಮೂಲ ಕಾರಣವೇ ಆ ಫ್ರೆಂಚರು. ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಫ್ರಾನ್ಸ್ಕೋ ಸಯಾಮಿ ಅನ್ನೋ ಒಂದು ಒಪ್ಪಂದ ಆಗುತ್ತೆ. ಸಯಾಮ್ ಅಂದ್ರೆ ಇವತ್ತಿನ ಥೈಲ್ಯಾಂಡ್. ಆಗ ಕಾಂಬೋಡಿಯಾ ಥೈಲ್ಯಾಂಡ್ ಸಾಮ್ರಾಜ್ಯದ ಅಧೀನದಲ್ಲಿತ್ತು. ಆದರೆ ಫ್ರಾನ್ಸ್ ಥೈಲ್ಯಾಂಡಿನ ಮೇಲೆ ಒತ್ತಡವನ್ನ ಹೇರಿ ಕಾಂಬೋಡಿಯಾವನ್ನ ತನ್ನ ವಸಾಹತುವನ್ನಾಗಿ ಮಾಡಿಕೊಳ್ಳುತ್ತೆ. ಇಲ್ಲಿಂದಲೇ ಅಸಲಿ ಕತೆ ಶುರುವಾಗೋದು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಫ್ರೆಂಚರು ಮತ್ತು ಥೈಲ್ಯಾಂಡ್ ಸರ್ಕಾರ ಸೇರಿ ನಮ್ಮಿಬ್ಬರ ನಡುವೆ ಒಂದು ಕಾಯಂ ಗಡಿಯನ್ನ ಗುರುತಿಸೋಣ ಅಂತ ತೀರ್ಮಾನ ಮಾಡ್ತಾರೆ. ಅದಕ್ಕಾಗಿ ಒಂದು ಸಮಿತಿಯನ್ನು ರಚಿಸಲಾಗುತ್ತೆ. ಈ ಗಡಿಯನ್ನ ಗುರುತಿಸೋಕೆ ಅವರು ಒಂದು ನಿಯಮವನ್ನ ಅಳವಡಿಸಿಕೊಳ್ತಾರೆ. ಅದೇ ವಾಟರ್ ಶೆಡ್ ಪ್ರಿನ್ಸಿಪಲ್. ಡಾಂಗ್ರೆಕ್ ಅನ್ನೋ ಒಂದು ಉದ್ದನೆಯ ಪರ್ವತ ಶ್ರೇಣಿ ಈ ಎರಡೂ ದೇಶಗಳ ನಡುವೆ ಇದೆ. ಈ ನಿಯಮದ ಪ್ರಕಾರ ಪರ್ವತದ ಮೇಲಿಂದ ನೀರು ಯಾವ ದಿಕ್ಕಿಗೆ ಹರಿಯುತ್ತೋ ಅದೇ ಆಯಾ ದೇಶದ ಗಡಿ. ಅಂದ್ರೆ ಪರ್ವತದ ತುದಿಯಿಂದ ನೀರು ಥೈಲ್ಯಾಂಡ್ ಕಡೆ ಹರಿದರೆ ಆ ಜಾಗ ಥೈಲ್ಯಾಂಡ್ಗೆ ಸೇರಿದ್ದು, ಕಾಂಬೋಡಿಯಾ ಕಡೆ ಹರಿದ್ರೆ ಅದು ಕಾಂಬೋಡಿಯಾಗೆ ಸೇರಿದ್ದು. ತುಂಬಾನೇ ಸರಳವಾದ ನಿಯಮ ಅಲ್ವಾ? ಆದ್ರೆ ಫ್ರೆಂಚರು ಸಾವಿರದ ಒಂಬೈನೂರ ಏಳರಲ್ಲಿ ಒಂದು ನಕ್ಷೆಯನ್ನ ತಯಾರಿಸ್ತಾರೆ. ಆ ನಕ್ಷೆಯನ್ನ ತಯಾರಿಸುವಾಗ ಅವರು ಒಂದು ದೊಡ್ಡ ಕಿತಾಪತಿಯನ್ನ ಮಾಡ್ತಾರೆ. ಎಲ್ಲಾ ಕಡೆ ವಾಟರ್ ಶೆಡ್ ನಿಯಮವನ್ನ ಪಾಲಿಸಿದ ಅವರು ಫ್ರೀ ವಿಹಾರ್ ದೇವಸ್ಥಾನದ ವಿಷಯದಲ್ಲಿ ಮಾತ್ರ ಈ ನಿಯಮವನ್ನೇ ಗಾಳಿಗೆ ತೂರಿಬಿಡ್ತಾರೆ. ತಾಂತ್ರಿಕವಾಗಿ ವಾಟರ್ ಶೆಡ್ ನಿಯಮದ ಪ್ರಕಾರ ಈ ಶಿವನ ದೇವಸ್ಥಾನ ಥೈಲ್ಯಾಂಡ್ ಭೂಭಾಗಕ್ಕೆ ಸೇರಬೇಕಾಗಿತ್ತು. ಆದರೆ ಫ್ರೆಂಚ್ ನಕ್ಷೆ ತಯಾರಕರು ಉದ್ದೇಶಪೂರ್ವಕವಾಗಿಯೋ ಅಥವಾ ತಪ್ಪಾಗಿಯೋ ಈ ದೇವಸ್ಥಾನವನ್ನ ಕಾಂಬೋಡಿಯಾದ ಗಡಿಯೊಳಗೆ ಬರುವಂತೆ ಗುರುತಿಸಿಬಿಡ್ತಾರೆ. ಆರಂಭದಲ್ಲಿ ಥೈಲ್ಯಾಂಡ್ ಈ ನಕ್ಷೆಯನ್ನ ಒಪ್ಪಿಕೊಳ್ಳುತ್ತೆ. ಆದರೆ ಸುಮಾರು ಇಪ್ಪತ್ಮೂರು ವರ್ಷಗಳ ನಂತರ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಅಯ್ಯೋ ನಮಗೆ ಮೋಸವಾಗಿದೆ, ಆ ನಕ್ಷೆ ತಪ್ಪಾಗಿದೆ, ಫ್ರೀ ವಿಹಾರ್ ದೇವಸ್ಥಾನ ನಮ್ಮದು ಅಂತ ವಾದ ಶುರು ಮಾಡುತ್ತೆ. ಕಾಲ ಉರುಳುತ್ತೆ, ಎರಡನೇ ಮಹಾಯುದ್ಧವೂ ಮುಗಿಯುತ್ತೆ. ಫ್ರೆಂಚರು ಈ ಪ್ರದೇಶವನ್ನ ಬಿಟ್ಟು ಹೋಗ್ತಾರೆ. ಇನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಥೈಲ್ಯಾಂಡ್ ಸೇನೆಯನ್ನ ಕಳುಹಿಸಿ ಫ್ರೀ ವಿಹಾರ್ ದೇವಸ್ಥಾನವನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಇದರಿಂದ ಕೆರಳಿದ ಕಾಂಬೋಡಿಯಾ ನೇರವಾಗಿ ಹೇಗ್ನಲ್ಲಿರುವ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೆಟ್ಟಿಲೇರುತ್ತೆ. ನೋಡಿ ಸ್ವಾಮಿ, ಥೈಲ್ಯಾಂಡ್ ನಮ್ಮ ದೇವಸ್ಥಾನವನ್ನ ಅಕ್ರಮವಾಗಿ ಆಕ್ರಮಿಸಿಕೊಂಡಿದೆ, ನಮಗೆ ನ್ಯಾಯ ಕೊಡಿ ಅಂತ ಮನವಿ ಮಾಡುತ್ತೆ. ಸುದೀರ್ಘ ವಿಚಾರಣೆಯ ನಂತರ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಐಸಿಜೆ ಅಂದ್ರೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಒಂದು ಐತಿಹಾಸಿಕ ತೀರ್ಪನ್ನ ನೀಡುತ್ತೆ. ಒಂಬತ್ತರಿಂದ ಮೂರು ಮತಗಳ ಬಹುಮತದಿಂದ ಪ್ರೀ ವಿಹಾರ್ ದೇವಸ್ಥಾನವು ಕಾಂಬೋಡಿಯಾಗೆ ಸೇರಿದ್ದು ಅಂತ ತೀರ್ಪು ಕೊಟ್ಟು ಬಿಡುತ್ತೆ.
ನ್ಯಾಯಾಲಯ ಹೇಳಿದ್ದು, ನೀವು ಅಂದ್ರೆ ಥೈಲ್ಯಾಂಡ್ ಇಪ್ಪತ್ಮೂರು ವರ್ಷಗಳ ಕಾಲ ಫ್ರೆಂಚ್ ನಕ್ಷೆಯನ್ನ ಒಪ್ಪಿಕೊಂಡಿದ್ದೀರಿ, ಆಗಲೇ ಯಾಕೆ ಆಕ್ಷೇಪಣೆ ಸಲ್ಲಿಸಲಿಲ್ಲ? ಇಷ್ಟು ವರ್ಷ ಸುಮ್ಮನಿದ್ದು ಈಗ ನಮ್ಮದು ಅಂದ್ರೆ ಹೇಗೆ? ಹಾಗಾಗಿ ದೇವಸ್ಥಾನ ಕಾಂಬೋಡಿಯಾಗೆ ಸೇರಿದ್ದು ಅಂತ ಹೇಳಿಬಿಡುತ್ತೆ. ಆದ್ರೆ ನ್ಯಾಯಾಲಯ ಇಲ್ಲಿ ಒಂದು ದೊಡ್ಡ ಎಡವಟ್ಟನ್ನ ಮಾಡಿತ್ತು. ಆ ಎಡವಟ್ಟೆ ಇವತ್ತಿನ ಈ ರಕ್ತಪಾತಕ್ಕೆ ಕಾರಣವಾಗ್ಬಿಟ್ಟಿದೆ. ನ್ಯಾಯಾಲಯವು ದೇವಸ್ಥಾನದ ಕಟ್ಟಡ ಕಾಂಬೋಡಿಯಾಗೆ ಸೇರಿದ್ದು ಅಂತ ಸ್ಪಷ್ಟವಾಗಿ ಹೇಳಿತ್ತು. ಆದ್ರೆ ಆ ದೇವಸ್ಥಾನದ ಸುತ್ತಲೂ ಇರುವ ಸುಮಾರು ನಾಲ್ಕು ಪಾಯಿಂಟ್ ಆರು ಚದರ ಕಿಲೋಮೀಟರ್ ಭೂಪ್ರದೇಶ ಯಾರಿಗೆ ಸೇರಿದ್ದು ಅನ್ನೋದರ ಬಗ್ಗೆ ತುಟಿ ಬಿಚ್ಚಲೇ ಇಲ್ಲ. ಆ ಜಾಗವನ್ನ ವಿವಾದಿತ ಪ್ರದೇಶ, ಡಿಸ್ಪ್ಯೂಟೆಡ್ ಟೆರಿಟರಿ ಅಂತ ಹಾಗೆಯೇ ಬಿಟ್ಟು ಬಿಟ್ಟಿತ್ತು. ಇವತ್ತು ಈ ಎರಡೂ ದೇಶಗಳು ಹೊಡೆದಾಡ್ತಾ ಇರೋದು ಅದೇ ನಾಲ್ಕು ಪಾಯಿಂಟ್ ಆರು ಚದರ ಕಿಲೋಮೀಟರ್ ಭೂಮಿಗಾಗಿ. ಹಾಗಾದ್ರೆ ಏನಿದು ಪ್ರೀ ವಿಹಾರ್ ದೇವಸ್ಥಾನ? ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವ? ಸ್ನೇಹಿತರೆ, ಇದು ಕೇವಲ ಕಲ್ಲು ಮಣ್ಣಿನ ಕಟ್ಟಡವಲ್ಲ, ಇದು ಖಮೇರ್ ಸಾಮ್ರಾಜ್ಯದ ವೈಭವದ ಪ್ರತೀಕ. ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ಹನ್ನೊಂದನೇ ಶತಮಾನದಲ್ಲಿ ಖಮೇರ್ ಸಾಮ್ರಾಜ್ಯದ ಸುವರ್ಣಯುಗದಲ್ಲಿ ರಾಜ ಒಂದನೇ ಸೂರ್ಯವರ್ಮನ್ ಮತ್ತು ರಾಜ ಎರಡನೇ ಸೂರ್ಯವರ್ಮನ್ ಅವರ ಕಾಲದಲ್ಲಿ ಈ ದೇವಸ್ಥಾನವನ್ನ ನಿರ್ಮಿಸಲಾಯಿತು. ಇದು ಮೂಲತಃ ನಮ್ಮ ಪರಶಿವನಿಗೆ ಸಮರ್ಪಿತವಾದ ದೇವಾಲಯ. ಈ ದೇವಸ್ಥಾನದ ವಾಸ್ತುಶಿಲ್ಪ ಅದ್ಭುತವಾಗಿದೆ. ಡಾಂಗ್ರೆಕ್ ಪರ್ವತದ ಐನೂರ ಇಪ್ಪತ್ತೈದು ಮೀಟರ್ ಅಂದ್ರೆ ಸಾವಿರದ ಏಳುನೂರ ಇಪ್ಪತ್ತೆರಡು ಅಡಿ ಎತ್ತರದ ಬಂಡೆಯ ತುದಿಯಲ್ಲಿ ಪ್ರಪಾತದ ಅಂಚಿನಲ್ಲಿ ಇದನ್ನ ನಿರ್ಮಿಸಲಾಗಿದೆ. ಇಲ್ಲಿಂದ ನೋಡಿದರೆ ಇಡೀ ಕಾಂಬೋಡಿಯಾದ ಬಯಲುಸೀಮೆ ಕಾಣಿಸುತ್ತೆ. ಇದು ಅತ್ಯಂತ ಆಯಕಟ್ಟಿನ ಜಾಗದಲ್ಲಿದೆ. ಖಮೇರ್ ಸಾಮ್ರಾಜ್ಯದಿಂದಲೇ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ಎರಡೂ ದೇಶಗಳು ತಮ್ಮ ಸಾಂಸ್ಕೃತಿಕ ಪರಂಪರೆಯನ್ನ ಪಡೆದುಕೊಂಡಿವೆ. ಹಾಗಾಗಿ ಎರಡೂ ದೇಶಗಳಿಗೆ ಈ ದೇವಸ್ಥಾನದ ಮೇಲೆ ಭಾವನಾತ್ಮಕ ಸಂಬಂಧವಿದೆ. ಕಾಲಾಂತರದಲ್ಲಿ ಈ ಪ್ರದೇಶದಲ್ಲಿ ಹಿಂದೂ ಧರ್ಮದ ಪ್ರಭಾವ ಕಡಿಮೆಯಾಗಿ ಬೌದ್ಧ ಧರ್ಮ ಪ್ರಬಲವಾದಾಗ ಈ ಶಿವನ ದೇವಸ್ಥಾನವು ಬೌದ್ಧ ಸನ್ಯಾಸಿಗಳ ಬಳಕೆಗೆ ಒಳಪಟ್ಟಿತು. ಆದರೂ ಇದರ ಮೂಲ ಹಿಂದೂ ಸ್ವರೂಪ ಇಂದಿಗೂ ಹಾಗೆಯೇ ಉಳಿದಿದೆ. ಎರಡ್ ಸಾವಿರದ ಎಂಟರಲ್ಲಿ ಯುನೆಸ್ಕೋ ಇದನ್ನ ವಿಶ್ವ ಪಾರಂಪರಿಕ ತಾಣವೆಂದು ಘೋಷಿಸಿದೆ. ಈ ಜಗಳ ಬರೀ ಈ ಒಂದು ದೇವಸ್ಥಾನಕ್ಕೆ ಸೀಮಿತವಾಗಿಲ್ಲ ಸ್ನೇಹಿತರೆ. ಈ ಎರಡೂ ದೇಶಗಳ ನಡುವೆ ಇನ್ನೂ ಅನೇಕ ಗಡಿ ವಿವಾದಗಳಿವೆ. ಎಮರಾಲ್ಡ್ ಟ್ರಯಾಂಗಲ್ ಅಂದ್ರೆ ಥೈಲ್ಯಾಂಡ್, ಕಾಂಬೋಡಿಯಾ ಮತ್ತು ಲಾವೋಸ್ ದೇಶಗಳ ಗಡಿಗಳು ಸೇರುವ ಒಂದು ಜಾಗವಿದೆ. ಅದನ್ನ ಪಚ್ಚೆ ತ್ರಿಕೋನ ಅಂತ ಕರೆಯಲಾಗುತ್ತೆ ಅಥವಾ ಎಮರಾಲ್ಡ್ ಟ್ರಯಾಂಗಲ್ ಅಂತ ಕರೀತಾರೆ. ಇಲ್ಲಿಯೂ ಕೂಡ ಇತ್ತೀಚೆಗೆ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ಸೈನಿಕರ ನಡುವೆ ಘರ್ಷಣೆಗಳು ನಡೆದಿತ್ತು. ಇತರ ದೇವಾಲಯಗಳು ಫ್ರೀ ವಿಹಾರ್ನಂತಹ ಇನ್ನೂ ಅನೇಕ ಖಮೇರ್ ದೇವಾಲಯಗಳು ಈ ಗಡಿ ಪ್ರದೇಶದಲ್ಲಿವೆ. ಅವುಗಳ ಮಾಲೀಕತ್ವದ ಬಗ್ಗೆಯೂ ವಿವಾದ ಇನ್ನೂ ಬಗೆಹರಿದಿಲ್ಲ. ಇನ್ನು ಕೋಕುಟ್ ದ್ವೀಪ, ಇದು ಅತ್ಯಂತ ಪ್ರಮುಖವಾದದ್ದು. ಇದು ಭೂಗಡಿ ವಿವಾದವಲ್ಲ, ಸಮುದ್ರದ ಗಡಿ ವಿವಾದ. ಥೈಲ್ಯಾಂಡ್ ಕೊಲ್ಲಿಯಲ್ಲಿರುವ ಈ ದ್ವೀಪವನ್ನ ಎರಡೂ ದೇಶಗಳು ನಮ್ಮದು ಅಂತ ಹೇಳಿಕೊಳ್ತಾ ಇವೆ. ಯಾಕೊತ್ತಾ? ಯಾಕಂದ್ರೆ ಈ ದ್ವೀಪದ ಸುತ್ತಮುತ್ತಲಿನ ಸಮುದ್ರದ ಗಡಿಯಲ್ಲಿ ಅಪಾರ ಪ್ರಮಾಣದ ನೈಸರ್ಗಿಕ ಅನಿಲ ಮತ್ತು ತೈಲ ನಿಕ್ಷೇಪಗಳಿವೆ. ಈ ಆರ್ಥಿಕ ಸಂಪನ್ಮೂಲಕ್ಕಾಗಿ ಎರಡೂ ದೇಶಗಳ ನಡುವೆ ತೀವ್ರ ಪೈಪೋಟಿಗಿದೆ.
ಹಾಗಾದ್ರೆ ಈಗಿನ ಈ ಎಫ್ ಸಿಕ್ಸ್ಟೀನ್ ದಾಳಿ, ರಾಕೆಟ್ ವಿನಿಮಯಗಳು ಕೇವಲ ಒಂದು ಟ್ರೈಲರ್ ಅಷ್ಟೇನಾ? ಈ ಸಂಘರ್ಷ ಪೂರ್ಣ ಪ್ರಮಾಣದ ಯುದ್ಧವಾಗಿ ಬದಲಾಗಬಹುದಾ? ಖಂಡಿತ ಸಾಧ್ಯತೆ ಇದೆ. ಒಂದು ಕಡೆ ಪುರಾತನ ದೇವಸ್ಥಾನದ ಮೇಲಿನ ಭಾವನಾತ್ಮಕ ಹಕ್ಕು, ಮತ್ತೊಂದು ಕಡೆ ವಸಾಹತುಶಾಹಿಗಳು ಮಾಡಿದ ಐತಿಹಾಸಿಕ ತಪ್ಪು, ಅಂತಾರಾಷ್ಟ್ರೀಯ ನ್ಯಾಯಾಲಯದ ಅಸ್ಪಷ್ಟ ತೀರ್ಪು, ಗಡಿಯ ಆಯಕಟ್ಟಿನ ಸ್ಥಳ ಮತ್ತು ಸಮುದ್ರದೊಳಗಿನ ತೈಲ ಸಂಪತ್ತು, ಹೀಗೆ ಜಗಳಕ್ಕೆ ಕಾರಣಗಳು ಒಂದೆರಡಲ್ಲ. ಈಗಿನ ಘಟನೆಗಳು ಕೇವಲ ಆಗಾಗ ನಡೆಯುವ ಗುಂಡಿನ ಚಕಮಕಿಯಂತೆ ಕಾಣ್ತಾ ಇಲ್ಲ. ಎಫ್ ಸಿಕ್ಸ್ಟೀನ್ ನಂತಹ ಯುದ್ಧ ವಿಮಾನಗಳನ್ನ ಬಳಸಿರುವುದು ಪರಿಸ್ಥಿತಿ ಕೈ ಮೀರ್ತಾ ಇದೆ ಎಂಬುದರ ಸಂಕೇತವಾಗಿದೆ. ದೊಡ್ಡಣ್ಣರಾದ ಚೀನಾ ಮತ್ತು ಅಮೆರಿಕ ಈ ಜಗಳಕ್ಕೆ ನೇರವಾಗಿ ಮಧ್ಯಪ್ರವೇಶಿಸಿದ್ರೆ ಆಗ್ನೇಯ ಏಷ್ಯಾದ ಶಾಂತಿ ಕದಡಿ ಇದು ಮತ್ತೊಂದು ಜಾಗತಿಕ ಸಂಘರ್ಷದ ಕೇಂದ್ರವಾಗುವುದರಲ್ಲಿ ಸಂಶಯವೇ ಇಲ್ಲ. ಒಂದು ಕಾಲದಲ್ಲಿ ಒಂದೇ ಸಂಸ್ಕೃತಿಯ ಭಾಗವಾಗಿದ್ದ ಈ ಎರಡೂ ದೇಶಗಳು ಇಂದು ಒಂದು ಶಿವನ ದೇವಸ್ಥಾನಕ್ಕಾಗಿ ರಕ್ತ ಹರಿಸಲು ನಿಂತಿರುವುದು ನಿಜಕ್ಕೂ ದುರಂತ. ಸ್ನೇಹಿತರೆ, ಈ ಇಡೀ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಫ್ರೆಂಚರು ಮಾಡಿದ ತಪ್ಪಿಗೆ ಇಂದಿನ ಪೀಳಿಗೆ ಬೆಲೆ ತೆರಬೇಕೆ? ಅಂತಾರಾಷ್ಟ್ರೀಯ ನ್ಯಾಯಾಲಯದ ತೀರ್ಪನ್ನ ಎರಡೂ ದೇಶಗಳು ಗೌರವಿಸಬೇಕಾ? ಅಥವಾ ಆ ನಾಲ್ಕು ಪಾಯಿಂಟ್ ಆರು ಚದರ ಕಿಲೋಮೀಟರ್ ವಿವಾದಿತ ಭೂಮಿ ಮತ್ತು ಪ್ರೀ ವಿಹಾರ್ ದೇವಸ್ಥಾನ ನಿಜವಾಗಿ ಯಾರಿಗೆ ಸೇರ್ಬೇಕು? ಥೈಲ್ಯಾಂಡ್ಗ ಅಥವಾ ಕಾಂಬೋಡಿಯಾಗ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ಧನ್ಯವಾದಗಳು.